ಚನ್ನರಾಯಪಟ್ಟಣದಲ್ಲಿ ಎಂಟು ವರ್ಷದ ಬಳಿಕ ನಡೆದಂತಹ ರಾಸುಗಳ ಜಾತ್ರೆಯ ಸಮಾರೋಪ ಸಮಾರಂಭ ಚನ್ನರಾಯಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಡೆಯಲಿತು. ಈ ವೇಳೆ ಪುರಸಭೆಯ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕ್ಷೇತ್ರದ ಶಾಸಕ ಸಿ ಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ.
ಈ ವೇದಿಕೆ ಮೇಲೆ ಈಗಾಗಲೇ ಐದು ಕಾರ್ಯಕ್ರಮಗಳು ಜರುಗಿದೆ. ನಾವು ಬಂದಂತ ಸಂದರ್ಭದಲ್ಲಿ ಶಾಲಿನಿ ವಿದ್ಯಾಸಂಸ್ಥೆ ಒಂದು ಅದ್ಭುತವಾದಂತಹ ಒಂದು ಪ್ರದರ್ಶನ ಕೂಡ ವಿಶೇಷವಾಗಿ ನಡೆಯುತ್ತಿತ್ತು. ಇನ್ನು ಏಳು ಕಾರ್ಯಕ್ರಮಗಳು ಈ ವೇದಿಕೆ ಕಾರ್ಯಕ್ರಮದ ನಂತರ ಜರುಗತಕ್ಕಂಥದಕ್ಕೆ ಅವಕಾಶ ಇದೆ. ಇವತ್ತು ನನಗೆ ಒಂದು ಸಂತೋಷ, ರಥೋತ್ಸವ ಕೂಡ ಎಂಬತ್ತಾರನೇ ವರ್ಷದ ರಥೋತ್ಸವ ಭಕ್ತಿಪೂರ್ವಕವಾಗಿ ನೆರವೇರಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ನಿರೂಪಕಿ ಸಹೋದರಿ ಎಲ್ಲ ಕೂಡ ಹೇಳಿದ್ರು, ಕಳೆದ ಎಂಟು ವರ್ಷಗಳಿಂದ ಈ ಒಂದು ಜಾತ್ರಾ ಮಹೋತ್ಸವ ಸ್ಥಗಿತ ಆಗಿತ್ತು, ರಥೋತ್ಸವ ನಡ್ಕೊಂಡು ಬರ್ತಾ ಇತ್ತು. ಕಾರಣ ಎರಡು ಮೂರು ವರ್ಷಗಳ ಕೊರೋನಾ, ಒಂದು ವರ್ಷ ಗಂಟು ರೋಗ, ಇವಾಗ ಇದರಿಂದ ನಾಲ್ಕು ವರ್ಷ ಅವಾಯ್ಡ್ ಆಗಿ ಮಧ್ಯದಲ್ಲಿ ಅದನ್ನ ಯಾಕೋ ಒಂದ್ಸಲ ಅವ ನೆಗ್ಲೆಕ್ಟ್ ಮಾಡುವಂತ ಸಂದರ್ಭ ಇತ್ತು. ನಮ್ಮ ವಿಶೇಷವಾಗಿ ನಮ್ಮ ರೈತ ಸಂಘದ ರೈತ ಮಿತ್ರರೆಲ್ಲರೂ ಕೂಡ ಬಂದು ಕಡ್ಡಾಯವಾಗಿ ನೀವು ಜಾತ್ರಾ ಮಹೋತ್ಸವ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಕೂಡ ನಮ್ಮ ಪುರಸಭೆಗೆ ಬಂದು ಮನವಿ ಕೂಡ ಮಾಡಿದ್ರು. ಆ ಮನವಿಯ ಮೇರೆಗೆ ನಾವು ಕೂಡ ಎಚ್ಚೆತ್ತುಕೊಂಡು ಇದನ್ನ ಖಂಡಿತ ಇತಿಹಾಸ ಪ್ರಸಿದ್ಧವಾದಂತಹ ಚನ್ನರಾಯಪಟ್ಟಣ ದನಗಳ ಜಾತ್ರೆಯನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಗೌರವಾನ್ವಿತ.
ಮುಂದೆ ಹೇಳಿದೆ ಕೇಳ ವಿಭಾಗದಲ್ಲಿ Sandeep bin Muddegowda, K K Jayakumar bin Krishna bin Nanjundappa Almatigadda, Boregowda bin Ningegowda. ಹುಲಿಗಳ ವಿಭಾಗದಲ್ಲಿ ಸುಬ್ರಹ್ಮಣ್ಯ ಅವರವರ ಅಧ್ಯಕ್ಷತೆ, ಗೌಡ ಅಧ್ಯಕ್ಷತೆ ಮಾಡಬೇಕು. ತಳಿಗಳು ಬೀಜದ ಮಂಜೇಗೌಡ, ಮಹಾದೇವ್ ಮಾರ್ನಳ್ಳಿ, ಕೃಷ್ಣ ಮಹಾದೇವ್ ಗೋಳ್ಮಾರ್ನಳ್ಳಿ ಗೌಡ್ರು, ದಯಮಾಡಿ ವೇದಿಕೆ ಕೃಷ್ಣ ಅವರ ಸಿಬ್ಬಂದಿ ವರ್ಗ ದಯಮಾಡಿ ಸಾಂಬ ಆಗ್ತದೆ. ಇವರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ. ಮಾಧ್ಯಮ ಹಾಗೂ ಸಮಾಜಕ್ಕೆ ನಿಮ್ಮ ಅನುಪಮ ಸೇವೆಯನ್ನ ಗುರುತಿಗಳಿಸಿ ನಮ್ಮ ಚರ್ಚಿಸ್ತಾರೆ. ಇವರಿಗೆ ಭಾಗವಹಿಸಿ ಅದನ್ನಂತ ಪ್ರಾರ್ಥನೆಯನ್ನ ಏನು ಮತ್ತು ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದಂತ ದೀಪ್ತಿ ಅವರು ಕೂಡ ನಮ್ಮ ಪುರಸಭೆಯಿಂದ ಮಾಧ್ಯಮ ಹಾಗೂ ಸಮಾಜಕ್ಕೆ ನಿಮ್ಮ ಅನುಪಮ ಸೇವೆಯನ್ನ ಗುರುತಿಗಳಿಸಿ ನಮ್ಮ ಚರ್ಚಿಸ್ತಾರೆ. ಇವರಿಗೆ ಭಾಗವಹಿಸಿ ಅದನ್ನಂತ ಪ್ರಾರ್ಥನೆಯನ್ನ.